ನಾನೊಂದು ವೇಷ ಮಾಡಿದರೆ ಹೇಗೆ?
ವೇಷ ಮಾಡ್ತೀರಾ?
ಎಂತದ್ದು?
ವೇಷ ಮಾಡ್ತೀರಾ?
ವೇಷ ಮಾಡ್ತೀರಾ? ನಾವು ಮಾಡದೇ ಇದ್ದ ವೇಷ ಯಾವುದುಂಟು ಅಂತ ಕೇಳಿ.
ಹೌದಾ?
ನಾವು ಹುಟ್ಟಿದ್ದೇ ವೇಷ ಮಾಡುವುದಕ್ಕೆ. ನಾವು ಯಾವುದನ್ನು ಬೇಕಾದರೂ ಬಿಟ್ಟೆವು, ವೇಷ ಮಾಡುವುದನ್ನು ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಓಹೋ.
ದಿವಸಕ್ಕೆ ಒಂದಲ್ಲ, ಕೆಲವು ದಿವಸ ಎರಡಾದರೂ ಆಯ್ತು, ಒಂದೇ ದಿವಸಕ್ಕೆ ಮೂರ್ನಾಲ್ಕು ವೇಷ ಆದರೂ ಆಯ್ತು.
ಹೌದಪ್ಪ.
ವೇಷ ದಿವಸಕ್ಕೆ ಎಷ್ಟು ಬಂದರೂ ನಾವು ಬೇಡ ಅಂತ ಹೇಳುವುದಿಲ್ಲ. ಒಂದು ವೇಷಕ್ಕೆ ಎಷ್ಟು ಸಿಗ್ತದೆ ಎನ್ನುವುದ್ರ ಮೇಲೆ ಒಪ್ಪಿಕೊಳ್ತೇವೆ ಅಷ್ಟೇ.
ತಾನು ಮುಂಬರಿ ಬನದಿ ಮಂದ ನೀಲದಳು ಬನದಿ ಬೀಸುವ ಮಂದ ನೀಲಕ್ಕೆ ತನುವ ನೊಡ್ಡುತ್ತ ಬರಲು ಕಳಪತಿ, ತನುವ ನೊಡ್ಡುತ್ತ ಬರಲು ಗಣಪತಿ ಅನಧಿ ದೂರದಿ ಸಾಗಿ ಹೋಗುವ ಶಶಿಮುಖಿಯ ತಾ ಕಂಡು,
ಅನತಿ ದೂರದಿ
ಸಾಗಿ ಹೋಗುವ ಶಶಿಮುಖಿಯ ತಾ ಕಂಡು ಮನಸ್ಸಿ ಜನ ಮಹಾರಾಣಿ ಇವಳುರೆ ಮನವ ಸೆಳೆಯುತ ಸೋರೆ ಗೈವಳು, ಮನಸ್ಸಿ ಜನ ಮಹಾರಾಣಿ ಇವಳುರೆ ಮನವ ಸೆಳೆಯುತ ಸೋರೆ ಗೈದಳು ಎನುತ ತನ್ನೊಡನಾಕೆಯ ಸೊಬಗ ವರ್ಣಿಸುತ್ತ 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 ಯಾರಿದ ಮಮ ಸುಮನಸಾಗಿ ಭಾರ ನರಘೀಣ್ಯೋ ತೈದದಿಲ್ಲದಾಗಲ ಇದ್ದ ಇದ್ದ ಇನ್ನ ತಯ್ಯ ತೈ ತೈ ತದ್ದಿನ್ನ ತೈ ತೈ ತದಿನ್ನ ತಂತದಿನ್ನ ಯಾರಿ ಇವಳು ಯಾರು ಯಾರೋ ಯಾರು ಇವಳ್ಯಾರು ಯಾರು ಇವಳ್ಯಾರು ಯಾರು ಇವಳ್ಯಾರು ಇವಳ್ಯಾರು ಯಾರಿದ ಮಮ ಅಮಮ
ಅಮಮ
ಅಮಮ ಅಮಮ ಅಮಮ ಸುಮನ ಸಾಂಗಿ ಸುಮನ ಸಾಂಗಿ ಸುಮನ ಸಾಂಗಿ ಸುಮನ ಸಾಂಗಿ ಯಾರಿದ ಮಮ ಸುಮನ ಸಾಂಗಿ ಸುಮನ ಸಾಂಗಿ ಸುಮನ ಸಾಂಗಿ ಸುಮನ ಸಾಂಗಿ ಯಾರಿದ ಮಮ ಸುಮನ ಸಾಂಗಿ ಸುಮನ ಸಾಂಗಿ ಸುಮನ ಸಾಂಗಿ ಸುಮನ ಸಾಂಗಿ ಭಾರ ನರಗಿಣಿ ಭಾರ ನರಗಿಣಿ ಮಾರ ನರಗಿಣಿ ಸುಮನ ಸಾಂಗಿ ಸುಮನ ಸಾಂಗಿ ಸುಮನ ಸಾಂಗಿ ಮಾರ ನರಗಿಣಿ ತೀರನೆಲ್ಲ ಸೂರ್ಯಗುಂಡ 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 ತೀರನೆಲ್ಲ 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 ಸೂರ್ಯಗುಂಡ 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 ಭುವನ ಮೋಹಿನಿ ಭುವನ ಮೋಹಿನಿ ಭುವನ ಮೋಹಿನಿ ಭುವನ ಮೋಹಿನಿ ತೀರನೆಲ್ಲ ಸೂರ್ಯಗುಂಡ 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 ಭುವನ ಮೋಹಿನಿ ಭುವನ ಮೋಹಿನಿ ಭುವನ ಮೋಹಿನಿ ಭಾರ ನರಗಿಣಿ ಭುವನ ಮೋಹಿನಿ
ಅಮಮ ಅವಳು ಅವಳು ಆಕೆ ಅವಳು
ಮಾರ ನರಗಿಣಿ ಸಾರಸಾಕ್ಷಿ ಒಲಿದು ಪ್ರಣಯ ಥೇರ ನೇರಲು
ಸಾರ ಸಾಕ್ಷಿ ಒಲಿದು ಪ್ರಣಯ
ತೆರ ನೇರಲು ಸಾರಸಾಕ್ಷಿ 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 ಒಲಿದು ಸಾರಸಾಕ್ಷಿ ಒಲಿದು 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 ಸಾರಸಾಕ್ಷಿ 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 ಒಲಿದು ಪ್ರಣಯ ತೇರೋ ನೇರಲು ಪ್ರಣಯ ತೇರೋ ನೇರಲು ಪ್ರಣಯ ತೇರೋ ನೇರಲು ಚಾರು ಕುಸುಮ ಭೃಂಗ ಸಂಗ ಸುರತ ಸುಖದೋಳು
ಚಾರು ಕುಸುಮ
ಭೃಂಗ ಸಂಗ ಸುರತ ಸುಖದೋಳು ಚಾರು ಕುಸುಮ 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 ಚಾರು ಕುಸುಮ ಭೃಂಗ ಸಂಗ ಭೃಂಗ ಸಂಗ ಭೃಂಗ ಸಂಗ ಭೃಂಗ ಸಂಗ ಭೃಂಗ ಸಂಗ ಭೃಂಗ ಸಂಗ ಸುರತ ಸುಖದಳು
ಚಾರು ಕುಸುಮ
ಭೃಂಗ ಸಂಗ ಸುರತ ಸುಖದೋಳು
ಚಾರು ಕುಸುಮ
ಭೃಂಗ ಸಂಗ
ಸುರತ ಸುಖದೋಳು
ಆಕಿ ಸುರತ ಸುಖದೋಳು ಸುರತ ಸುಖದೋಳು ಅವಳು ಸುರತ ಸುಖದೋಳು. ಚಾರು ಕುಸುಮ ಭೃಂಗ ಸಂಗ ಸುರತ ಸುಖದೋಳು ಸುರತ ಸುಖದೋಳು ಸುರತ ಸುಖದೋಳು ಸುರತ ಸುಖದೋಳು. ಮಾರನರಗೀಣಿ ಭುವನ ಮೋಹಿನಿ ತೇರ ನೇರಲು ಸಂಗ ಸುರತ ಸುಖದೋಳು.
ಅವಳು ಆಕೆ
ಸಾರ ಸಾಕ್ಷಿ ಒಲಿದು ಪ್ರಣಯ ಥರನೇರಲು,
ಸಾರ ಸಾಕ್ಷಿ ಒಲಿದು ಪ್ರಣಯ
ಪ್ರಣಯ ಥರನೇರಲು, ಥರನೇರಲು, ತೀರ ನೀರಲು ಚಾರು ಕುಸುಮ ಭೃಂಗ ಸಂಗ, ಚಾರು ಕುಸುಮ ಭೃಂಗ ಸಂಗ, ಭೃಂಗ ಸಂಗ, ಭೃಂಗ ಸಂಗ, ಭೃಂಗ ಸಂಗ ಸುರತ ಸುಖದೋಳು.
ಪ್ರಣಯ ಪ್ರಣಯ ತೀರನೇ. ಆಹಾ
ಚಾರು ಕುಸುಮ ಭೃಂಗ ಸಂಗ ಸುರತ ಸುಖದೋಳು. ಮಾರನರಗಿನಿ ಭುವನ ಮೋಹಿನಿ ತೀರ ನೀರಲು ಸಂಗ ಸುರತ ಸುಖದೋಳು.
ಯಾರೇ ದಮಮ ಸುಮಲತಾಂಗಿ ಭುವನ ಮೋಹಿನಿ, ಏನಿದ ಆಶ್ಚರ್ಯ! ವನಾಂತರದಲ್ಲಿ ಸಂಚರಿಸಿದೆ, ಬೀಸುವ ತಂಗಾಳಿಗೆ ತನುವನ್ನು ಒಡ್ಡಿ ಆಗಿರುವ ಆಯಾಸವನ್ನು ಪರಿಹರಿಸಿಕೊಂಡೆ. ಹೀಗೆ ಸುತ್ತುತ್ತಾ ಇರುವಾಗ ಓ ಅಲ್ಲಿ ದೊಡ್ಡದಾದ ಮರ, ಆ ಮರದ ನೆರಳಿನಲ್ಲಿ ಹೆಣ್ಣೊಬ್ಬಳು ನಿಂತಿದ್ದಾಳೆ. ಆಹಾ, ಏನು ಚಂದ, ಎಂಥ ವಯ್ಯಾರ! ಕೇವಲ ಹೆಣ್ಣು ಅಂತ ಹೇಳಿದಿರಿ, ನಮ್ಮಲ್ಲಿ ರಸಿಕತೆಯ ಕೊರತೆ ಅಂತ ಆದೀತು, ಸಾಹಿತ್ಯ ಇಲ್ಲವೇ ಇಲ್ಲ ಅಂತ ಆಕ್ಷೇಪ ಮಾಡಿ ಯಾರು? ಹೆಣ್ಣಲ್ಲ, ಸ್ತ್ರೀ ರತ್ನ, ರೂಪದ ರಾಶಿ, ಚಂದದ ಮುದ್ದೆ, ಚಂದ ಗೊಂಪಿ.
ಆಹಾ, ಎಂತಹ ಅಪರಿಮಿತವಾದಂತಹ ಸೌಂದರ್ಯದ ಖನಿ ಯಾರಾಗಿರಬಹುದು? ಆ ನೇತ್ರದ್ವಯಗಳು, ಹುಬ್ಬು, ಆಮೇಲೆ ಆ ಒಲವು ನಿಲುವು, ಹಾವ ಭಾವ ಭಂಗಿ, ಎಲ್ಲಿಂದ ಬಂದವಳು ನನಗಂತೂ ಅರ್ಥ ಆಗ್ತಾ ಇಲ್ಲ. ಅಂತೂ ಈ ಪ್ರಪಂಚದಲ್ಲಿ ಸೌಂದರ್ಯಕ್ಕೆ ಮತ್ತೊಂದು ಹೆಸರು ಮನ್ಮಥನ ಸತಿಯಾದಂತಹ ರತಿ.
ಹೌದು.
ಇವಳ ಎದುರುಗಡೆಯಲ್ಲಿ ರತಿಯ ಸೌಂದರ್ಯವನ್ನು ನಿವಾಳಿಸಿ ಬೀಸಾಡಬೇಕು. ಅಷ್ಟು ಚಂದ. ನನಗೆ ಯಾಕೆ ಹೀಗೆ? ನಾನು ಇವಳನ್ನು ನೋಡುತ್ತಾ ಇರುವ ಹಾಗೆ ಏನೋ ಒಂದು ರೀತಿಯ ಉತ್ಸಾಹ, ಏನೋ ಒಂದು ರೀತಿಯ ಉಲ್ಲಾಸ, ಮನಸ್ಸಿನಲ್ಲಿ ನನಗೆ ತಿಳಿಯದೇ ಇರುವ ಹಾಗೆ ದೈಹಿಕವಾದಂತಹ ವಾಂಛೆ ಬೇಕು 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 ಅಂತ ಅನ್ನಿಸ್ತಾ ಇದೆ. ಯಾವುದು ಬೇಕು?
ಏನು?
ಆ ಸೌಂದರ್ಯವತಿಯನ್ನು ನೋಡಿದಾಗ ಅರಳಿರುವಂತಹ ಕಮಲದ ಹಾಗಿದ್ದಾಳೆ. ಆ ಅರಳಿದ ಕಮಲದಲ್ಲಿರುವ ಮಧುವನ್ನು ಹೇರುವುದಕ್ಕೆ ನಾನು ಭೃಂಗವಾಗಬೇಕು, ಅವಳ ದೇಹದ ಸಿರಿ ನನ್ನದ್ದಾಗಬೇಕು. ಹೋಗಿ ಅವಳನ್ನು ಕೂಡಿದರೆ ಹೇಗೆ?
ಒಳ್ಳೆ.
ಓ, ನೋಡಿದಾಗ ಅರ್ಥ ಆಗ್ತದೆ.
ಏನು?
ಅವಳು ಬ್ರಾಹ್ಮಣ ಕನ್ಯೆಯೋ ಋಷಿಕುಮಾರಿಯೋ ಇರಬೇಕು. ಆಭರಣ ಮೈ ಮೇಲೆ ಯಾವುದೂ ಇಲ್ಲ. ಹಾಗಾದರೆ ಬ್ರಾಹ್ಮಣ ಕನ್ಯೆಯೇ ಹೌದು ಅಂತಾದ್ರೆ ನಾನು ಈ ರೂಪದಲ್ಲಿ ಹೋದರೆ ಅವಳು ನನ್ನನ್ನು ನೋಡಿದವಳು ನಿಲ್ತಾಳ?
ಇಲ್ವಾ?
ಓಡಿ ಹೋದಾಳು. ಒದಾಗಬಾರದು. ನನ್ನನ್ನು ಕಂಡಾಗ ಅವಳು ಆಕರ್ಷಿತಳಾಗಬೇಕು ಅಂತಾದ್ರೆ ನಾನೊಂದು ವೇಷ ಮಾಡಿದ್ರೆ ಹೇಗೆ?
ವೇಷ ಮಾಡ್ತೀರಾ?
ಎಂತದ್ದು?
ವೇಷ ಮಾಡ್ತೀರಾ?
ವೇಷ ಮಾಡ್ತೀರಾ? ನಾವು ಮಾಡದೇ ಇದ್ದ ವೇಷ ಯಾವುದುಂಟು ಅಂತ ಕೇಳಿ.
ಹೌದಾ?
ನಾವು ಪ್ರಪಂಚದಲ್ಲಿ ತೋರಿಸ್ಕೊಂಡದ್ದೇ ವೇಷ ಮಾಡುವುದರಿಂದ.
ಹಾ ಹಾ.
ಅಂದರೆ ರಕ್ಕಸರಾದಂತಹ ನಮಗೆ ಅಣಿಮಾದಿ ಅಷ್ಟಸಿದ್ಧಿಯೆಲ್ಲವೂ ಸಿದ್ಧಿಯಾಗಿದೆ.
ಹೌದು.
ಹಾಗಾಗಿ ವೇಷ ಮಾಡ್ತೇವೆ. ದಿವಸಕ್ಕೆ ಒಂದಲ್ಲ, ಕೆಲವು ದಿವಸ ಎರಡಾದರೂ ಆಯಿತು, ಒಂದೇ ದಿವಸಕ್ಕೆ ಮೂರ್ನಾಲ್ಕು ವೇಷ ಆದರೂ ಆಯಿತು.
ಹ್ಮ್ ಹ್ಮ್. ಹೌದಪ್ಪ.
ವೇಷ ದಿವಸಕ್ಕೆ ಎಷ್ಟು ಬಂದರೂ ನಾವು ಬೇಡ ಅಂತ ಹೇಳುವುದಿಲ್ಲ. ಒಂದು ವೇಷಕ್ಕೆ ಎಷ್ಟು ಸಿಗ್ತದೆ ಎನ್ನುವುದ್ರ ಮೇಲೆ ಒಪ್ಪಿಕೊಳ್ತೇವೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಪ್ರಯೋಜನ ಪ್ರಾಪ್ತಿ ಇಲ್ಲದೆ ಇದ್ರೆ ಬೆವರ ಹನಿಗೆ ಏನು ಕೆಲಸ ಹೇಳಿ? ಹಾಗಾಗಿ ಪ್ರಾಪ್ತಿಯ ದೃಷ್ಟಿಯಿಂದ ಮತ್ತೆ ನಮಗೆಲ್ಲ ಕೊಡುವವರು ಯಾರಿದ್ದಾರೆ? ಎಲ್ಲ ನಮ್ಮದೇ, ಎಲ್ಲ ನಾನೇ ಅಲ್ಲಿಂದ ಅಲ್ಲಿಗೆ ಸುಧಾರಿಸ್ತಾ ಇದ್ದೇನೆ.
ಹ್ಮ್ ಹ್ಮ್.
ಹಾಗಾಗಿ ಮತ್ತೆ ಪ್ರತ್ಯೇಕವಾಗಿ ಕೊಡುವುದೇನಲ್ಲ. ಅಂದರೆ ಇವಳು ನನ್ನವಳಾಗಬೇಕು ಅಂತಾದರೆ ನಾನು ಬ್ರಾಹ್ಮಣ ವೇಷಧಾರಿಯಾಗಿಯೇ ಹೋಗಬೇಕು.
ಹೌದು.
ಕೊನೆ ಪಕ್ಷ ಏನು ಅಲ್ಲದೆ ಇದ್ರೂ ಜಾತಿ ಬಾಂಧವ್ಯಕ್ಕಾದ್ರೂ ಮಾತಾಡಿಸ್ತಾಳೆ. ಮಾತಾಡಿದ್ಲು ಮತ್ತೆ ಕತೆ ಮುಗೀತು ಅಂತಲೇ ಲೆಕ್ಕ. ಆ ಕಡೆ ಹೋಗ್ತೀನಿ.
ಸುಮಗಳ ಕೊಯ್ಯುತ್ತ ಲಾಭ.